ಒಳ್ಳೇದಾಗ್ಲಿ ಎಲ್ರಿಗೂ. ರಾಜು ಜೇಮ್ಸ್ ಬಾಂಡ್, ಖುಷಿ ಆಯ್ತು ಈ ಟ್ರೇಲರ್ನ ನೋಡಿ. ಗುರು ಅವರು ನನಗೆ ಬಹಳ ವರ್ಷದಿಂದ ಪರಿಚಯ. ಒಟ್ಟಿಗೆ ಜಿಮ್ ಎಲ್ಲ ವರ್ಕೌಟ್ ಮಾಡ್ತೀವಿ. He looks really good, he looks very handsome and appearance ತುಂಬಾ ಇಷ್ಟ ಆಯ್ತು. ಡೈರೆಕ್ಟರ್ ಸರ್ ಚೆನ್ನಾಗಿ ಕೆಲಸ ತಗೊಂಡಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಅಂಡ್ ಹೀರೋಯಿನ್ ಅವರು ತುಂಬಾ ಚೆನ್ನಾಗಿ ಕಾಣಿಸ್ತೀರ. ಅಂಡ್ ಸಾಂಗ್ ಬಹಳ ಚೆನ್ನಾಗಿದೆ. ನಿರ್ಮಾಪಕರು ಆ, ಜೋಬು ತುಂಬಾ ಖರ್ಚಾಗಿರೋದು ಸಾಂಗ್ ಅಲ್ಲೆಲ್ಲ ಕಾಣಿಸ್ತಾ ಇದೆ. ಅಂಡ್ ನಮಗ್ ಖುಷಿ, ಒಂದು ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ಆ ತರ ಒಳ್ಳೊಳ್ಳೆ ಸಾಂಗ್ಸ್ ತೆಗೆಯೋದು ಬಹಳ ಖುಷಿ ಆಗುತ್ತೆ. ಆ ತರ ಔಟ್ಪುಟ್ ಕೊಡೋದು ತುಂಬಾ ಖುಷಿ ಆಗುತ್ತೆ. ಅದ್ರಲ್ಲಿ ನೀವು ಗೆದ್ದಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಅಂಡ್ ಗುರು ಅವರು he's always given a very surprise hit. ನಿಮ್ದು ಆ film First Rank Raju, that was a very big hit. ಯಾರು ಏನು ಎಕ್ಸ್ಪೆಕ್ಟೇ ಮಾಡಲಿಲ್ಲ ಅದನ್ನ, ಹಿಟ್ ಆಗೋಯ್ತು and it did really well, and there was a new hero was born ನಮ್ಮ ಇಂಡಸ್ಟ್ರಿಲಿ. ಈಗ ಮತ್ತೆ ರಾಜು ಜೇಮ್ಸ್ ಬಾಂಡ್ ಅಂತ ನೀವೇನೋ ಒಂದಷ್ಟು ಹೇಳಿದ್ರಲ್ಲ, ಎಲ್ಲರನ್ನು ಸೇರಿಸಿ ಮಿಕ್ಸ್ ಮಾಡ್ಬೇಡಿ ಕಣಮ್ಮ. ಇದನ್ನ ಕಂಪ್ಲೀಟ್ ನಮ್ಗೆ ಗುರುಗೆ ಕೊಡೋಣ ಈ ಟೈಟಲ್ ನ, ಅವರೇ ಅದನ್ನ ಅನುಭವಿಸ್ಲಿ. Because ಅದನ್ನೆಲ್ಲ ನಾವು ಮಿಕ್ಸ್ ಮಾಡೋದು ಬೇಡ ಆಡಿಯನ್ಸ್ಗೆ. No inspiration. I would say go with clarification. Clarification is very important. With lot of clarification ನೀವು ಮಾಡಿದ್ರೆ you look really good and I wish you all the very best. Just take the blessings. Blessings is more than enough ಅಂತ ಅನಿಸುತ್ತೆ. ಅಂಡ್ ಒಳ್ಳೇದಾಗ್ಲಿ, ಈ ಫಿಲ್ಮ್ ಅತ್ಯದ್ಭುತವಾದ ಒಂದು ಹಿಟ್ ಆಗ್ಲಿ. ನಿರ್ಮಾಪಕರು ಜೋಬು ತುಂಬಿ ಲಗೇಜ್ ಎಲ್ಲ ತುಂಬುವಷ್ಟು ದುಡ್ಡು ಮಾಡ್ಲಿ. ನಿರ್ದೇಶಕರಿಗೆ ಒಳ್ಳೇದಾಗ್ಲಿ ಅಂಡ್ ಎಲ್ರಿಗೂ ಒಳ್ಳೇದಾಗ್ಲಿ. ನನಗೆ ಟ್ರೇಲರ್ ಇಷ್ಟ ಆಯ್ತು. ಆದವ್ರು ನೋಡಿ, ಇದು ಫೆಬ್ರವರಿ ಫೋರ್ಟೀನ್ ರಿಲೀಸ್ ಆಗ್ತದೆ ಈ ಫಿಲ್ಮು. ರಿಲೀಸ್ ಆದಾಗೆಲ್ಲ ನೋಡಿ, ವಿಶ್ ಮಾಡಿ, ಆಶೀರ್ವದಿಸಿ ಎಲ್ರಿಗೂ ಅಂತ ಹೇಳ್ತಾ ಆ, ನನ್ನ ಮಾತು ಮುಗಿಸ್ತೀನಿ. Thank you so much, thank you so much.
ನಿಮ್ಮನ್ನ ಬಿಟ್ಕೊಡೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಸರ್ಪ್ರೈಸ್. ಇದನ್ನ ಆಕ್ಚುಲಿ ಸರ್ಪ್ರೈಸ್ ಅಲ್ಲ, ಕಾಕತಾಳೀಯ ಅಲ್ಲ, ಅಥವಾ ಯೂನಿವರ್ಸ್ ಇಂದ ಬಂದಿರುವಂತಹ ಸೈನ್ ಅಲ್ಲ, ಏನ್ ಅನ್ಬೋದು ಅಂತ ಗೊತ್ತಿಲ್ಲ. ಈಗ ಕಾಲಾಯ ತಸ್ಮೈ ನಮಃ ಅಂತ ಒಂದು ಮಾತಿದೆ ಸರ್, ಎಲ್ಲದಕ್ಕೂ ಟೈಮ್ ಬರ್ಬೇಕು, ಕಾಲ ಬರ್ಬೇಕು ಅಂತೀವಿ. ಈಗ ಇಲ್ಲಿ ಒಬ್ರಿಗೆ ಕಾಲ ಕೂಡ ಬಂದಿದೆ. ಅವರು ರಾಜು ಜೇಮ್ಸ್ ಬಾಂಡ್ ಸಿನಿಮಾದ ನಿರ್ದೇಶಕರು ದೀಪಕ್ ಮಧುವನಹಳ್ಳಿ. ಒಂದು ಚಿಕ್ಕ ಸರ್ಪ್ರೈಸ್ ಇದೆ, ಏನು ಅಂತ ಅವ್ರ ಬಾಯಲ್ಲೇ ನೀವು ಕೇಳಿದ್ರೆ ಚೆನ್ನಾಗಿರುತ್ತೆ. Deepak sir, please come on stage.
ನಮ್ಮ ನಿರ್ಮಾಪಕರು ನಮ್ಮ ಜಿಮ್ ಪಾರ್ಟ್ನರ್. ನಿಮ್ ನಿರ್ಮಾಪಕರು ಮಂಜುನಾಥ್ ಅವರು ಒಟ್ಟಿಗೆ ವರ್ಕೌಟ್ ಎಲ್ಲ ಮಾಡ್ತೀವಿ. ಫಿಟ್ನೆಸ್ ಎಲ್ಲ ಒಂದೇ ತರ ಇದೆ ನಮ್ದು.
ಸರ್, ಇವತ್ತು ಫಿಟ್ನೆಸ್ ಅಲ್ಲ, ನಿಮ್ ಮೂರ್ ಜನದ್ದು ಶರ್ಟ್ ಕಲರ್ ಒಂದೇ ಇದೆ, ಬ್ಲ್ಯಾಕ್.
ಕೋಇನ್ಸಿಡೆನ್ಸ್.
ಸರ್, ಇನ್ನೊಂದು ಕೋಇನ್ಸಿಡೆನ್ಸ್ ಏನಂದ್ರೆ, ಪ್ರಾಬಬ್ಲಿ ನಿಮ್ಗೆ ನೆನಪಿರಲ್ಲ, ನನ್ನ ಫಸ್ಟ್ ಹೀರೋ ನೀವು. ನಾನು ನನ್ನ ಸಿನಿಮಾ ಕೆರಿಯರ್ ಸ್ಟಾರ್ಟ್ ಮಾಡಿದ್ದು ಮಿಂಚಿನ ಓಟ ಸಿನಿಮಾಯಿಂದ. ಸೊ ನನ್ನ ಸಿನಿ ಜರ್ನಿಯ ಫಸ್ಟ್ ಹೀರೋ ಮುರಳಿ ಸರ್. ಸೊ ಇವತ್ತು ಸರ್ ನನ್ನ ಟ್ರೈಲರ್ ಲಾಂಚ್ ಮಾಡ್ತಾ ಇರೋದು ಒಂಥರ ವೆರಿ, ಅದೇ ಅವ್ರು ರಶ್ಮಿ ಅವ್ರು ಹೇಳ್ದಂಗೆ ವೆರಿ ಯೂನಿವರ್ಸಲ್ ಇದು.
ಮಿಂಚಿನ ಓಟಲ್ಲಿ Good luck man, all the very best. ನನಗೆ ಖುಷಿ ಆಯ್ತು, thanks for reminding. ಚೆನ್ನಾಗಿ ಮಾಡಿದ್ದೀರಾ, ಇನ್ನೂ ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ.
Thank you, thank you sir. ಇನ್ನೊಂದೇ ಒಂದು ನಿಮಿಷ. ಇದಕ್ಕೆ ಈ ಮೂವಿ ಇನಾಗ್ರೇಷನ್ ನಿಮ್ ತಂದೆಯವರು ಮಾಡಿದ್ದು ಸರ್. ಸೊ ಟ್ರೈಲರ್ ನೀವು ಲಾಂಚ್ ಮಾಡಿದ್ರು. So it's it's a connection. So ಒಂಥರ ಹೌದು. ಆಗ ಏನ್ ಬ್ಯೂಟಿ ಅಂದ್ರೆ ಸರ್, ಅವರು ದೀಪಕ್ ಮಧುವನಹಳ್ಳಿ ಅಂತ ನೋಡ್ಬಿಟ್ಟು ಪರ್ಸನಲ್ ಆಗಿ ಸ್ಟೇಜ್ ಅಲ್ಲಿ ಹಿಂದ್ಗಡೆ ಕರೆದು ಅವರು ಸಿಂಗನಲ್ಲೂರ್ ಹತ್ರ ಇರೋ ಮಧುವನಹಳ್ಳಿನ ಅಂತ ಮಾತಾಡ್ಸಿದ್ರು. ಸೊ ನಮ್ ಕಾಡ್ನವರು ಅಂತ ಒಂದು ಆತ್ಮೀಯತೆ ಇತ್ತು ಅವ್ರ ಹತ್ರ. So thank you so much. And ಒಂದೇ ಒಂದು ರಿಕ್ವೆಸ್ಟ್ ಇದೆ ಸರ್. ಮಿಂಚಿನ ಓಟ ಶೂಟಿಂಗ್ ಟೈಮಲ್ಲಿ ಒಂದು ಫೋಟೋ ತೆಗೆಸ್ಕೊಂಡಿದ್ದೆ ನಿಮ್ಮ ಹತ್ರ ಟೂ ತೌಸಂಡ್ ಸೆವೆನ್. ನಾವು ಮೊಬೈಲ್ ಫೋನ್ಸ್ ಇರಲಿಲ್ಲ. ನಮ್ಮ ಕೆಂಗೇರಿ ಬಸವರಾಜ್ ಸ್ಟಿಲ್, ಆಗ ನೆಗೆಟಿವ್ ಕ್ಯಾಮ್ರಾ. ಅವರು ಲೈಫ್ ಟೈಮ್ ಕೊಡ್ಲಿಲ್ಲ ನಂಗೆ ಆ ಫೋಟೋನ. ಅವರು ನೆಗೆಟಿವ್ ವಾಶ್ ಮಾಡಿ ಪ್ರಿಂಟ್ ಹಾಕಿ ತಂದ್ಕೊಡ್ತೀನಿ ತಂದ್ಕೊಡ್ತೀನಿ ಅಂತ ಕಾಯಿ ಆರಿಸಿ ಆರಿಸಿ ಫೋಟೋ ಕೊಡ್ಲೇ ಇಲ್ಲ. So let me complete that ಇದು please.
I am sorry for that. Nagaraj ಇದೆ.
November twenty six ನನ್ನ ವೈಫ್ ಯು ಕೆ ಅಲ್ಲಿ ಮಾಸ್ಟರ್ಸ್ ಮಾಡ್ತಿದ್ದಾರೆ. ನಿಮ್ ಬಘೀರ ನೋಡಿ ಮೆಸೇಜ್ ಮಾಡಿದ್ರು. ನಾನು ಬಘೀರ ನೋಡಿದೆ ಜಸ್ಟ್ ನೆಟ್ಫ್ಲಿಕ್ಸ್ ಅಲ್ಲಿ. Murali is looking so handsome, is a cop, ಯಾವಾಗ ಸಿಕ್ಕರೆ ಲೈಫ್ ಅಲ್ಲಿ ಕನ್ವೆ ಮಾಡೋ ಅಂತ ಹೇಳಿದ್ರು. ಬಟ್ ಈ ಸ್ಟೇಜ್ ಮೀಟ್ ಮಾಡ್ತೀವಿ ಅಂತ ಗೊತ್ತಿರಲಿಲ್ಲ.
So thank you, thank you so much, thank you.
So that is a compliment. And seventeen years ಆಯ್ತು ಸರ್ ಮೀಟ್ ಮಾಡಕ್ಕೆ.
ಹೌದಾ?
ಸೆವೆನ್ ಆದ್ಮೇಲೆ ಹೇಗೆ ಮೀಟ್ ಮಾಡ್ತಾ ಇದೀವಿ.
ಅಷ್ಟು ವರ್ಷ ಆಗೋದ ಮೋಕ್ಷಿ? ಹಾ, ಹಂಗೆ ಇದೀನ ಸ್ವಲ್ಪ ಬೇರೆ ತರ ಚೆನ್ನಾಗಿದ್ದೀನ ಅಥವಾ ಇನ್ನು ಇನ್ನು ಚೆನ್ನಾಗಿದೆ ಏನು?
Thank you.
ಹಾ, ಇನ್ನೂ ಚೆನ್ನಾಗಿದೆ. Thank you, thank you ಬಿಡು, ಸಾಕು ಬಿಡು.
ನಾನು ಒಂದೇ ಒಂದು ಮಾತು ಹೇಳ್ಬೇಕು, ಸೆವೆಂಟೀನ್ ಇಯರ್ಸ್ ಆಯ್ತು ಅಂದ್ರು ಮೀಟ್ ಮಾಡೋದಕ್ಕೆ ನಿಮ್ಮನ್ನ ಇಂಡಸ್ಟ್ರಿನಲ್ಲೇ ಇದ್ದು.
ಹೇಳಿ.
ಇದು ಹೇಗೆ ಗೊತ್ತಾ ಸಾಧ್ಯ ಆಗಿದೆ ಸರ್? ಹೆಂಡತಿ ಪವರ್ ಸರ್ ಇದು. ಅವರು ನಿಮ್ಮ ಫ್ಯಾನ್ ಅಂತ ಹೇಳಿ ಮೆಸೇಜ್ ಮಾಡಿದ ತಕ್ಷಣ ನಿಮ್ಮ ಟ್ರೈಲರ್ ಲಾಂಚ್ ಕರ್ಸಿದ್ದಾರೆ ಅವರು. ಹೆಣ್ಮಕ್ಳು ಸ್ಟ್ರಾಂಗ್ sir.
ಅದು ಬಿಡಮ್ಮ, ಅದು ನಾವೇ ನಾವೇನ್ ಮಾತಾಡಂಗೆ ಇಲ್ಲ. ಹೆಣ್ಮಕ್ಳೇ ಸ್ಟ್ರಾಂಗ್, ಹೆಣ್ಮಕ್ಳಿಂದನೇ ಲೈಫು, ಹೆಣ್ಮಕ್ಳಿಂದನೇ ನಾವು ಗಂಡು ಮಕ್ಳು ಉಸಿರಾಡ್ತಿರೋದು, ಬದುಕ್ತಿರೋದು. ಸಾಕೇನಮ್ಮ? ಇನ್ನೇನ್ ಬೇಕು ಹೇಳ್ರಮ್ಮ, ಅದನ್ನು ಹೇಳ್ಬೇಡ. ನೀವೇ ಎಲ್ಲ ಕಣ್ರಮ್ಮ, ಆಯ್ತಾ?
ಅಲ್ಲ ಸರ್, ಅವ್ರ ಪ್ರಕಾರ ಹೆಣ್ಮಕ್ಳು ಸ್ಟ್ರಾಂಗು, ಗಂಡ್ಮಕ್ಳು ರಾಂಗು ಅಂತ.
ಸರಿ ಕಣ್ರಮ್ಮ, ಬಿಡಮ್ಮ. ಅದೇ ಅದೇನೋ ಅರ್ಥನೇ ಆಗಲ್ಲ ಬಿಡಿ ಸರ್, ಯಾಕ್ ಬೇಕು? ಎಲ್ಲ ಹೆಣ್ಮಕ್ಳು ಒಳ್ಳೇದಾಗ್ಲಿ. We love girls, we love women. God bless everyone. Thank you so much, thank you so much.
We love you sir, really.
Thank you, thank you,
ಎಷ್ಟೊಂದ್ ಜನ ಹೆಣ್ಮಕ್ಳ ಹಾರ್ಟ್ ಥ್ರಾಬ್ ನೀವು. ಸೊ ನಾವು ಸ್ಟ್ರಾಂಗ್ ಆಗೋದಕ್ಕೆ ನೀವು ನಮ್ಮ ಹಾರ್ಟ್ ಅಲ್ಲಿ ಇರೋದಕ್ಕೆ ಕಾರಣ ಸರ್, ಅದೇ ಒಂದು reason.
thank you, thank thank you.
But thank you so much sir ಇವತ್ತು Trailer launch ಬಂದಿದ್ದಕ್ಕೆ.
ತುಂಬಾ thanks ನಮಗೋಸ್ಕರ ಟೈಮ್ ಮಾಡ್ಕೊಂಡು ಬಂದಿದ್ದಕ್ಕೆ. And special thanks to Murali sir, ಅವರು ನಮ್ಮ ಟ್ರೈಲರ್ನ ಲಾಂಚ್ ಮಾಡಿದ್ದಕ್ಕೆ. ಅದೇ ನಾನು ಆಗಲೇ ಮುರಳಿ ಸರ್ ಜೊತೆ ಇದ್ದಾಗ ಹೇಳ್ದಂಗೆ ಒಂಥರ ಈ ಮಿಕ್ಸ್ಡ್ ಎಮೋಷನ್ಸ್, ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಟೋಟಲಿ ಬ್ಲ್ಯಾಂಕ್ ಆಗಿದ್ದೀನಿ. ಇಷ್ಟು ದಿನ ಫೆಬ್ರವರಿ ಫೋರ್ಟೀನ್ತ್ ಎಲ್ಲೋ ಇದೆ ಅಂತ ಅನ್ಕೊಂಡಿದ್ದೆ, ಬಟ್ ಇನ್ನೊಂದು ಎರಡು ವಾರದಲ್ಲಿ ಇದೆ ಅಂತ ಅದೊಂಥರ ಈಗ ಸ್ವಲ್ಪ ಎಕ್ಸೈಟ್ಮೆಂಟ್ ಇದೆ, ಆಂಕ್ಷಿಯಸ್, ಒಂಥರ ಆಂಕ್ಷಿಯಸ್ ಆಗಿದ್ದೀನಿ. ಇದು ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
Mokshendra sir and Manu sir, Kengeri Basavaraj ಅವ್ರು ಮಾಡ ಮಾಡಬೇಡಿ ದಯವಿಟ್ಟು, ಆ ಫೋಟೋ ಕೊಟ್ಬಿಡಿ ಸರ್. ಸೊ ನೋಡಿದೀರಾ ಅಂದ್ರೆ ಫಸ್ಟ್ ರ್ಯಾಂಕ್ ರಾಜು ಯಾವ ತರ ಸ್ಕ್ರೀನ್ ಮೇಲೆ ಕಾಣಿಸ್ತಿದ್ದಾರೆ, ಏನ್ ಅವ್ರ ಕ್ಯಾರೆಕ್ಟರೇಷನ್ ಅನ್ನೋದೆಲ್ಲ ಒಂದ್ ಮಟ್ಟಕ್ಕೆ ನಿಮ್ಗೆ ಐಡಿಯಾ ಸಿಕ್ಕಿದೆ ಅಂತ ಅನ್ಕೊಂಡಿದೀನಿ. ಆ, ಅಲ್ಲ, ನಾವು ನಮ್ಮ ಕೆಲಸ ತೋರಿಸಿದೀವಿ. ಸೊ ಈಗ ನೀವೇನಾದ್ರು ಮಾತಾಡೋಣ ಅಂದ್ರೆ ಒಂದು ಚರ್ಚೆ ಮಾಡೋಣ ನಮಗೆ. ಅಂಡ್ ಮೊದಲನೇದಾಗಿ ನಾನು ಎಲ್ಲಾ ಸ್ಟೇಜಲ್ಲೂ ಹೇಳೋ ತರ ಮರ್ತ್ಬಿಟ್ರೆ ಕಷ್ಟ ಮೇಲೆ, so a big heartfelt thanks to ನನ್ನ ಟೆಕ್ನಿಕಲ್ ಟೀಮ್. ಯಾಕೆಂದ್ರೆ ಆ, ತುಂಬಾ ಒಂದು ಟೈಟ್ ಸಿಚುವೇಶನ್ ಅಲ್ಲಿ ಕೆಲಸಗಳು ನಡೀತಾ ಇದೆ. ಸೊ ಇದ್ರ ನಡುವೆನೂ ನಾನು ಫೋನ್ ಮಾಡಿದಾಗೆಲ್ಲ ರೌಂಡ್ the clock available ಇದ್ದು, ನನ್ನ ಆಬ್ಸೆನ್ಸ್ ಅಲ್ಲೂ ಕೂಡ ಅವ್ರ ಟೆಕ್ನಿಕಲ್ ಥಿಂಗ್ಸ್ ನ ಫಾಲೋ ಅಪ್ ಮಾಡಿ ಆ, ಎಲ್ಲನೂ ಆನ್ ಪ್ಲೇಸ್ ಅಲ್ಲಿ ಇರೋ ತರ ಆ, ನೋಡ್ಕೊಂತಾ ಇದೆ ನನ್ನ ಟೆಕ್ನಿಕಲ್ ಟೀಮ್. ಸೊ ಅವ್ರಿಗೆ ಈ ಮುಖಾಂತರ ನಾನು ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಒಬ್ಬನೇ ಅಂತಲ್ಲ, ನನ್ನ ಪ್ರಕಾರ ಪ್ರತಿ ಡೈರೆಕ್ಟರ್ ಒಂದು ಫಸ್ಟ್ ಡ್ರಾಫ್ಟ್ ಅಂತ ಏನಿರುತ್ತಲ್ಲ, ಅದು ಡೈರೆಕ್ಟ್ರೇ ಮಾಡಿರ್ತಾರೆ. ಬಟ್ ಅದೊಂದು ಪ್ಯಾಕೇಜಿಂಗ್ ಏನಿರುತ್ತಲ್ಲ, ಅದೊಂದು ಪ್ರಾಪರ್ ರೈಟರ್ ಮಾಡಿರ್ತಾರೆ. ಸೊ ಈ ಡೈಲಾಗ್ ಎಲ್ಲ ಬರ್ತದೆ ಜಗದೀಶ್ ನಡನಹಳ್ಳಿ ಅಂತ. ಬಟ್ ಇದ್ರಲ್ಲಿ ಒಂದು ಕ್ರೆಡಿಟ್ ನಾನು ತಗೊಳಕ್ ಇಷ್ಟಪಡ್ತೀನಿ. ಏ, ಕೆಲವೊಂದ್ಸಲ ಹೃದಯ ಹಾಳು ಮಾಡ್ಕೊಳ್ಳೋದಕ್ಕಿಂತ ಲಿವರ್ ಹಾಳು ಮಾಡ್ಕೊಳ್ಳೋದು ಒಳ್ಳೇದು, ಅದು ನಾನು ಬರ್ತೀನಿ.
ನಾನು ಅನ್ಕೊಂಡೆ.
ಅಂತ ಅಂದ್ಬಿಟ್ರು. ತುಂಬಾ ಶುಗರ್. ಎಲ್ಲರಿಗೂ ನಮಸ್ಕಾರ. ಮೊದಲನಾಗಿ ನನ್ನ ಮಾಧ್ಯಮ ಮಿತ್ರರಿಗೆ, ಎಲ್ಲ ಚಿತ್ರದಿಂದ ನಮ್ಗೆ ತುಂಬಾ ಸಪೋರ್ಟ್ ಮಾಡ್ತೀರಾ, thank you. ಹಾಗೆ ಇವತ್ತು ಬಂದಿರತಕ್ಕಂಥ ಎಲ್ಲ ಸ್ನೇಹಿತರಿಗೆ ಹಾಗೂ ಮಂಜುನಾಥ್ ಸರ್, ಈಗಷ್ಟೇ ಆ, ನಮ್ಮ ಮುರಳಿ ಸರ್ ನಮ್ಮ ಇವೆಂಟ್ ಮಾಡಿ ಹೊರಟರು, ಹಾಗೂ ಕೃಷ್ಣ ಚೇತನ್ ಹಾಗೆಲ್ಲ ನಮ್ಮ ಸ್ನೇಹಿತರು, ಇನ್ಸ್ಪೈರ್ ಗ್ರೂಪ್ ಎಮ್ ಡಿ ಅವ್ರು ಬಂದಿದ್ದಾರೆ, ಅರವಿಂದ್, thank you, Dani sir. So ಎಲ್ಲರೂ ನನ್ನ ಸ್ನೇಹಿತರೆಲ್ಲ ಬಂದಿದ್ದಾರೆ. ಗ್ರೀನ್ ಲೀಫ್ ವೆಂಚರ್ಸ್ ಎಲ್ಲ ಪಾರ್ಟ್ನರ್ಸ್ಗೆ thank you, thank you Shashanna, thank you Harsha sir, ಹಾಗೆ ನನ್ನ ಪ್ರೊಡ್ಯೂಸರ್ಸ್ ಹಾಗೂ ಎಲ್ಲ ನನ್ನ ಚಿತ್ರತಂಡ ಹಾಗೂ ನನ್ನ ಸ್ನೇಹಿತರಿಗೆ ಇವತ್ತು ಟ್ರೈಲರ್ ಬಂದಿದ್ದಕ್ಕೆ ತುಂಬಾ thanks. ನೀವೇ ಹೇಳ್ಬೇಕೀಗ, ಆ, ಇಲ್ಲಿವರೆಗೂ ಯಾವ ತರ ರಾಜು ಇದ್ದೆ, ಇಮಿಡಿಯೇಟ್ ಆಗಿ ಯಾವ ತರ ಎಲ್ಲ ಟ್ರೈಲರ್ ನೋಡಿದ್ರಿ ಅಂತ. ಸೊ ಇದೆಲ್ಲ ನಮ್ಮ ಕತೆ ನಮ್ದಾದ್ರೂ ಎಫರ್ಟ್ ನಮ್ಮ ಡೈರೆಕ್ಟರ್ದು. ಡೈರೆಕ್ಟರ್ ಹೇಳಿ ಎಲ್ಲ ಮಾಡಿಸಿ, ಆ ಡೈರೆಕ್ಟರ್ ಅಷ್ಟೇ ತರಲೆ ನಾವು ತೊಂದರೆ ಕೊಟ್ಟಿದೀವಿ, ರೇ ಯಾವಾಗ ಟ್ರೈಲರ್ ಮಾಡ್ತಾರೆ, ಹೇಗ್ ಮಾಡ್ತೀರಾ ಅಂತ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ನನಗೂ ಸರ್ಪ್ರೈಸ್ ಆಗಿತ್ತು ಟ್ರೈಲರ್ ಹೇಗ್ ಮಾಡ್ತಾರೆ ಅಂತ. ತುಂಬಾ ಚೆನ್ನಾಗಿ ಮಾಡಿ ಎಲ್ಲ ನನ್ನ ಟೆಕ್ನಿಷಿಯನ್ ಟೀಮ್ಗೆ ಹಾಗೂ ನನ್ನ ಡೈರೆಕ್ಷನ್ ಟೀಮಿಗೆ ಮತ್ತೊಮ್ಮೆ ಆ, ತುಂಬ ಹೃದಯದ ಧನ್ಯವಾದಗಳು. ಆ, ಕೇಳಿ ಬೇಕು.
ನೋಡಿ, ಈಗ ಗುಲ್ಕನ್ ಅಂತ ಹೆಸರಿಟ್ಟಿದ್ದೀನಿ, ಯಾಕೆ ನಗ್ತಾ ಇದ್ರಿ ನೀವು? ಗುಲ್ಕನ್ ತರಾನೇ ಇದೆ.
ಅದೇ ಏನೋ ಸರ್ಪ್ರೈಸ್ ಆಗಿ ಹೇಳ್ತೀನಿ ಅಂತ ಹೇಳಿದ್ರು.
ಅಲ್ಲ ಅಲ್ಲ, ಒಂದ್ ಒಂದ್- ಒಂದ್ ನಿಮಿಷ. ಸೊ ಇದು ಸ್ಟೇಜ್ ಮೇಲೆನೆ ನೀವು ಡೈರೆಕ್ಟರ್ಗೆ ತೊಂದರೆ ಕೊಟ್ಟಿದ್ದೀನಿ ಅಂತ ಒಪ್ಕೊಂಡಿದ್ದಕ್ಕೆ thank you ಗುರು.
ಗುಲ್ಕನ್
ಅದು ಅದು- ಅದು ಅದು ತುಂಬಾ ದೊಡ್ಡ ಹೃದಯ, thank you.
ತುಂಬಾ ತೊಂದರೆ ಕೊಟ್ಟಿದ್ದೀನಿ. ಅದು ಅಷ್ಟು ತೊಂದರೆ ಕೊಟ್ಟಿದ್ದಕ್ಕೆ ಒಳ್ಳೆ ಟ್ರೈಲರ್ ಮಾಡಿದಿರಿ ಅಂತ ಅನ್ಕೊಂಡಿದೀನಿ. ಫುಲ್ ಒಂದು ಮಾಸ್ ಪ್ಯಾಕೇಜ್ ಎಲ್ಲ ನಾ ತೋರಿಸಿದ್ರ. ಸೊ ನಾನು ಆ ಥರದ್ದು ನಾನು ತೋರಿಸ್ತಿರೋದು ನನ್ಗೆ ಗೊತ್ತಿರ್ಲಿಲ್ಲ. ಸೊ ಫೈಟ್ ಮಾಡಿ ಅಂತ ಪ್ರೆಷರ್ ಹಾಕ್ತರು ಅವರು ಮತ್ತೆ ನಮ್ಮ ಪ್ರೊಡ್ಯೂಸರ್ಸ್. ಸೊ ಇದೊಂದು ಎಲ್ಲ ಹಳ್ಳಿಲಿ ಎಲ್ಲ ನನ್ನಂತ ಒಬ್ಬ ಮಿಡಲ್ ಕ್ಲಾಸ್ ಬಡವರು ಹುಡುಗರು ಜೀವನದಲ್ಲಿ ನಡೆಯುವಂತ ಕಥೆನ ಈ ತರ ನಾನು ಒಂದು ಎಲ್ಲ ಪ್ಯಾಕೇಜ್ ಅಲ್ಲಿ ಮಾಡಿ ತೋರಿಸಿದೀವಿ.
ಸೊ ಇನ್ ನೀವು ಯಾಕೆಂದ್ರೆ ನಾವು ಪ್ರಮೋಟ್ ಮಾಡ್ತೀವಿ, ಫೆಬ್ರವರಿ ಹದಿನಾಲ್ಕಕ್ಕೆ ರಾಜು ಜೇಮ್ಸ್ ಬಾಂಡ್ ರಾಜ್ಯಾದ್ಯಂತ ಆ, ತೆರೆ ಕಾಣುತ್ತೆ. ಸೊ ಇನ್ನು ನೀವು ಸಪೋರ್ಟ್ ಮಾಡಬೇಕು, ಮೂವಿ ಹೇಗಿದೆ ಅಂತ ನೋಡಿ ಜನಗಳಿಗೆ ತಲುಪಿಸೋ ಜವಾಬ್ದಾರಿ ನಿಮ್ದು. So ರಾಜು ಜೇಮ್ಸ್ ಬಾಂಡ್ February fourteen ಬರುತ್ತೆ, ದಯವಿಟ್ಟು ಎಲ್ಲ ನೋಡಿ ಅಂತ ಈ ಮುಖಾಂತರ ಕೇಳ್ಕೊತೀನಿ.
ಈಗ ರೋರಿಂಗ್ ಸ್ಟಾರ್ ಶ್ರೀ ಮುರಳಿ ಸರ್ ಇದ್ರು, ಹಾಗೆ ನೀವು ಸ್ಯಾಂಡಲ್ವುಡ್ ಗುಲ್ಕನ್ ಅಂತ ನೋಡಿದ್ರೆ ಗುಲ್ಕನ್ ಅಲ್ಲ, ಸ್ವೀಟ್ ಬಾಯ್ ಅಂತ, sweet boy first rank Raju ಅದು ನಿಮ್ಗೆ ಅದ್ರಲ್ಲಿ ಗುಲ್ಕನ್ ನಿಮ್ದೊಂದು
ಗುಲ್ಕನಿಗೂ ನನಗೂ ಏನು ಅಂತ ನಾನು ಥಿಂಕ್ ಮಾಡ್ದೆ. ಸ್ವೀಟ್ ಸುಮಾರು ಸ್ವೀಟ್ಗಳಿದೆಯಲ್ಲ. Thank you.
ನೋಡಿ, ಯಾರು ಗೊತ್ತಿ.
ಫಸ್ಟ್ ಅಲ್ಲ, ನೀವು ಫಸ್ಟ್ ಹೇಳಿದ್ ನಿಮ್ಗೊಂದು ಸರ್ಪ್ರೈಸ್ ಇದೆ ಅಂತ ಏನೋ ಅಂತ ಯೋಚನೆ ಮಾಡ್ತಾ ಇದ್ದೆ. Thank you so much. ನಿಮ್ಗೆ ಗುಲ್ಕನ್ ಕೊಟ್ಕೊಳಿಸ್ತೀನಿ. Thank you.
S, ಬನ್ನಿ ಬನ್ನಿ ಗುರು. ರಾಜು ಜೇಮ್ಸ್ ಬಾಂಡ್ ಸಿನಿಮಾಗೂ ಏನು ವ್ಯತ್ಯಾಸ ಆಯ್ತು? ಶೂಟಿಂಗ್ ವೈಸ್ ಆಗಿರ್ಬೋದು, ಎಕ್ಸಿಕ್ಯೂಷನ್ ವೈಸ್ ಆಗಿರಬಹುದು, ನಿಮಗೆ ನೀವು ಕಂಡಂತಹ ಡಿಫ್ರೆನ್ಸಸ್ ಏನು?
ನನಗೆ ಯಾವುದೇ ಚಿತ್ರ ಮಾಡೋತ್ತಿಗೆ ನನ್ಗೆ ಚಿತ್ ನನ್ಗಿಂತಲೂ ಚಿತ್ರ ಹೀರೋ, ಕತೆ ಹೀರೋ ಆಗಿರ್ಬೇಕು. ಸೊ ನಾನು ಫಸ್ಟ್ ರ್ಯಾಂಕ್ ರಾಜು ಮಾಡಿದಾಗ ಅದೊಂಥರ ಬೇರೆ ತರ ಕೊಟ್ಟೆ. ಅವೆಲ್ಲ ಮೀರಿ ಏನಾದ್ರು ಮಾಡಬೇಕು ಅಂದಾಗ ಈ ಈ ಥಾಟ್ ಸಿಕ್ತು. ಒಂದು ಹಳ್ಳಿ ಮಿಡಲ್ ಕ್ಲಾಸ್ ಬಡವರು ಹುಡುಗನ ಜೀವನದಲ್ಲಿ ನಡೆಯುವಂಥ ಕತೆಗೆ ಇನ್ನೇನೇನೋ ಎಲ್ಲ ಎಲಿಮೆಂಟ್ಸ್ ನ ತುಂಬಿ ಒಂದು ಕತೆ ಸ್ಕ್ರೀನ್ ಪ್ಲೇ ಮಾಡ್ಕೊ ಬಂದ್ರು. ಅದಾದ ತಕ್ಷಣ ಲಂಡನ್ ನಲ್ಲಿ ಶೂಟಿಂಗ್ ಮಾಡೋಕ್ಕೆ ತುಂಬಾ ನಮ್ಮ ಪ್ರೊಡ್ಯೂಸರ್, ಎಲ್ಲದಕ್ಕೂ ಪ್ರೊಡ್ಯೂಸರ್ ಸಪೋರ್ಟ್. ಯಾಕೆಂದ್ರೆ ಕತೆ ನಾನು ಮಾಡಿಸ್ಬೋದು, ಎಲ್ಲ ಮಾಡ್ಬೋದು, ಪ್ರೊಡ್ಯೂಸರ್ ಒಪ್ಬೇಕಲ್ಲ. ಲಂಡನ್ಗೆ ಹೋಗೋಣ, ಅಲ್ಲಿಗೆ ಹೋಗೋಣ, ಫೈಟ್ ಮಾಡೋಣ, ಎರಡು ಫೈಟ್ ಮಾಡಿ ಅಂತ ಅವರೇ ಫೈಟ್ ನನ್ನ ಹತ್ರ ಮಾಡಿಸ್ತೀರಾ ಅಂತ, ಏ ನೀನ್ ಮಾಡ್ಬೇಕು ಅಂತ ಹೇಳಿ ಒನ್ ಮಂತ್ ನನ್ನ ಹತ್ರ ಟ್ರೈನಿಂಗ್ ಮಾಡಿಸಿ ಫೈಟ್ ಮಾಡಿಸಿದ್ರು. ಆ ಥರ ಒಂದು ಹೊಸ ರಾಜನ ಬೇರೆ ತರ ತೋರಿಸಿದ್ರೆ ಅದೆಲ್ಲದಕ್ಕಿಂತ ನಾನು ಅಣ್ಣವರ ದೊಡ್ಡ ಅಭಿಮಾನಿ. ಅಣ್ಣವ್ರಕ್ಕಿಂತ ಅಪ್ಪು ಸರ್ದು ನಾನು ದೊಡ್ಡ ಅಭಿಮಾನಿ. ಆ, ಆ, ಅಪ್ಪು ಸರ್ ನನ್ನ ಪ್ರತಿ ವರ್ಷದಿಂದ ಪ್ರತಿ ಟೈಮಲ್ಲಿ ಅವ್ರ ಜೊತೆ ನೋಡಿ ಅದನ್ನ ನನ್ನ ಯಾಕೆ ನೋಡಿ ಈ ಫಿಲ್ಮ್ ನೀವೇ ಹೇಳಿದಾಗೆ ಹೆಸರಲ್ಲಿ ಫುಲ್ ಅಣ್ಣವರು ಅಪ್ಪು ಸರ್ ಇಬ್ರು ಇದ್ದಾರೆ. ಸೊ ಯಾವಾಗ್ಲೂ ನನ್ನ ಜೊತೆನೇ ಇರ್ತಾರೆ ಅನ್ಕೊಂಡಿದ್ದೀನಿ. ಅವ್ರ ಆಶೀರ್ವಾದ ನನಗೆ ಬೇಕು. ಸೊ ಅವ್ರನ್ನ ಹೋಲ್ಸ್ಕೊಳ್ತಾ ಇಲ್ಲ, ಅವ್ರನ್ನ ಆಶೀರ್ವಾದದಿಂದ ಈ ಪಿಕ್ಚರ್ ಚೆನ್ನಾಗಾಗುತ್ತೆ ಅಂತ ಅನ್ಕೊಂಡಿದ್ದೀನಿ.
ನಿಮ್ಮ ಮತ್ತೆ ರವಿಶಂಕರ್ ಸರ್ ಅದೊಂದು ಕೆಮಿಸ್ಟ್ರಿ ಏನಿದೆ, ಅದೊಂಥರ ಟಾಮ್ ಅಂಡ್ ಜೆರಿ ತರಾನೇ ಇದೆ.
ಹೌದು, ಅದೇ ತರನೇ ಇದೆ. ಸೆಕೆಂಡ್ ಹಾಫ್ ಅಲ್ಲಿ ಫುಲ್ ರವಿಶಂಕರ್ ಸರ್ಗೂ ನನ್ನ ಮಧ್ಯೆ ನಡೆಯುವಂತ ಒಂದು ಹೇಗಿರುತ್ತೆ ಕಾನ್ವರ್ಸೇಷನ್, ಅದೇನೇ ಒಂದು ಚಿತ್ರಕಥೆಯಲ್ಲಿ ಎಂಡ್ ಆಗುತ್ತೆ. ಇನ್ನೇನು ಫುಲ್ ಕತೆ ಹೇಳಕ್ ಹೋಗಲ್ಲ. ಸೊ ಟ್ರೈಲರ್ ಅಲ್ಲೆಲ್ಲ ತೋರಿಸಿದೀವಿ. So fourteenth February Raju James Bond ತೆರೆ ಮೇಲೆ ಬರ್ತಾ ಇದೆ, ಎಲ್ಲ ನೋಡಿ. ಮತ್ತೆ ಹಿಂದೆ ಹೇಗೆ ನಂಗೆ ಸಪೋರ್ಟ್ ಮಾಡಿದ್ರಿ ಅದೇ ತರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಏಯ್, ನಾನು ಇನ್ನೂ ಫಸ್ಟ್ ರ್ಯಾಂಕ್ ರಾಜು ಅನ್ಕೊಂಡಿದ್ಯಾ? My name is Bond, Raju James Bond.
ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಜಸ್ಟ್ not well. ಯಾ, ಎಲ್ಲ ಮೀಡಿಯಾ ಅವರಿಗೆ thank you so much ಬಂದಿದ್ದಕ್ಕೆ. ಎಲ್ಲ ಗಣ್ಯರಿಗೂ thank you ನಮ್ಮ ಟ್ರೇಲರ್ ಲಾಂಚಿಗೆ ಬಂದಿದ್ದಕ್ಕೆ. ಮುರಳಿ ಸರ್ಗೆ thank you so much. ನನ್ನ ಮೊದಲೇ ಸಿನಿಮಾ ರಾಜು ಜೇಮ್ಸ್ ಬಾಂಡ್ ಫೋರ್ಟೀನ್ತ್ ಫೆಬ್ರವರಿಗೆ ರಿಲೀಸ್ ಆಗ್ತಾ ಇರೋದು ತುಂಬಾ ಖುಷಿ ಇದೆ ನನಗೆ. I am very excited. ನನ್ನ ಪ್ರೊಡ್ಯೂಸರ್ಸ್ ಇಬ್ರು ಆಗಿರ್ಲಿ, ತುಂಬಾ ನನಗೆ ಸಪೋರ್ಟ್ ಕೊಟ್ಟು ಮಾಡಮ್ಮ ನೀನ್ ಮಾಡ್ತೀಯಾ ಅಂತಂತಂದು thank you, thank you sir, thank you Manju sir, thank you Kiran sir, of course Deepak sir. <laughs> ನಿಮ್ದು ಹೆಂಗ್ ಮರೆಯೋದು, ಅಲ್ಲೋಗಿ ನಿಂತ್ಕೊಂಡ್ಬಿಟ್ಟಿದ್ದೀರಾ.
Deepak sir is the main lead ನಮ್ಗೆ. ಹೆಂಗೆ ನನಗೆ ನನ್ನ ಕ್ಯಾರೆಕ್ಟರ್ ತಿಳಿಸೋದಾಗ್ಲಿ ಅಥವಾ ಅದನ್ನ ಅನ್- ಆ, ಅಭಿನಯಿಸೋದಾಗ್ಲಿ, ಅದನ್ನ ಹೆಂಗ್ ಹೇಳ್ಕೊಟ್ಟಿದ್ದಂತಂದ್ರೆ ಅವರಿಗೆ ಅದೆಲ್ಲ ಕ್ರೆಡಿಟ್ ಅವರಿಗೆ ನಾನು ಕೊಡೋದು. Thank you so much, sir, and everyone, ಎಲ್ಲರೂ ಬಂದಿದ್ದಕ್ಕೆ thank you. ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಂತಂತಂದ್ರೆ, I am playing a teacher's role. So ನನಗೆ ಅದು ಏನಕ್ಕೆ ತುಂಬಾ ಹತ್ರ ಅಂತಂತಂದ್ರೆ, ನಮ್ಮಮ್ಮ ಟೀಚರ್ ಇರೋದ್ರಿಂದ ನನಗದು ಆಕ್ಟ್ ಮಾಡಕ್ಕೆ ತುಂಬಾ ನನಗೆ ವೆರಿ ಎಕ್ಸೈಟೆಡ್ ಅಂಡ್ ಖುಷಿ ನನಗೆ ಅದು. ಎಸ್, ಎನಿಥಿಂಗ್ ಸ್ಕೂಲಲ್ಲಿ Science, of course.
ಯಾವ ಸಬ್ಜೆಕ್ಟ್ ಟೀಚರ್ ಹತ್ರ? Science ಅಲ್ಲಿ ವೀಕ್ ಇದ್ರ?
ಹೊಡ್ತಾನು ತಿಂದಿದ್ದೀನಿ ಆಕ್ಚುಲಿ. ಕೈ ಮಿಸ್ ಕಸ್ತೂರಿ, ನೀವು ನೋಡ್ತಾ ಇದ್ರೆ, ಅವ್ರು ತುಂಬಾ excited. she she loves me. ಅವ್ರು ಇವಾಗ ನನಗೆ ಮೀಟ್ ಆದಾಗ ಕೇಳ್ತಾ ಇರ್ತಾರೆ, ನಾನು ಸಾರಿ ಅಂತಂತಂದು ಹೇಳ್ತಾ ಇರ್ತಾರೆ ನಾನು ಹೊಡೆದಿದ್ದಕ್ಕೆ ಅಂತಂತಂದು. ಬಟ್ ಅಫ್ಕೋರ್ಸ್ ಅವರು ಆ ತರ ಕಲ್ಸಿದ್ದಕ್ಕೆ ನಾವು ಆ, ಈ ತರ ಬೆಳೆದು ಕಾಲ್ ಮೇಲೆ ಕಾಲ್ ನಿಂತ್ಕೊಂಡಿರೋದು ಅಂತಂತಂದು ಹೇಳ್ಬೋದು. Thank you miss ಕಸ್ತೂರಿ, ಹೊಡೆದಿದ್ದಕ್ಕೆ.
ಕನ್ನಡ ಸಿನಿಮಾ ಈಗ ರಾಜು ಜೇಮ್ಸ್ ಬಾಂಡ್ ಸಿನಿಮಾದ ಪ್ರೊಡ್ಯೂಸರ್ ಮಂಜುನಾಥ್ ವಿಶ್ವಕರ್ಮ ಒಂದೆರಡು ಮಾತುಗಳನ್ನ ಆಡ್ಬೇಕು ಸರ್, ಪ್ಲೀಸ್. ಇನ್ ಯಾವ ಟೈಟಲ್ ಇಲ್ಲ, ದಯವಿಟ್ಟು ಬಿಟ್ಬಿಡಿ.
ಅವ್ರು ಯಾರೋ ಅವ್ರದ್ದು ಇವ್ರದ್ದು ಬಂದ್ಬಿಟ್ಟಿದೆ, ಅವ್ರು ಯಾರೋ ಹೊಡಿತಾರ ನವಾಜ್ ಅವ್ರು ಬಂದ್ಬಿಟ್ಟಿದೆ ನವಾಜ್. ಆ? ಅದೇ ನವಾಜ್. ಸುಮ್ಮನೆ ಆಮೇಲೆ ನವಾಜ್ ಏನೋ ಅನ್ಬಿಟ್ಟು ನಮ್ಮ ಸಿನಿಮಾಗೆ. ಓಕೆ, ಎಲ್ಲರಿಗೂ ಆ, ತುಂಬಾ ಧನ್ಯವಾದಗಳು ಇವೆಂಟ್ಗೆ ಬಂದಿದ್ದಕ್ಕೆ. ಫಸ್ಟು ನಾನು ಆ, ನಮ್ಮ ಶ್ರೀ ಮುರಳಿ, ರೋರಿಂಗ್ ಸ್ಟಾರ್ ಶ್ರೀ ಮುರಳಿ ಅವ್ರಿಗೆ ತುಂಬಾ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಮಂಜುನಾಥ್ ಸರ್ is ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ Bangalore ex D C and current survey commissioner. Sir, thank you sir. ಲೇಟಾಗಿ ಬಂದರು, ಆದರೆ ಅವ್ರ ಸರ್ಕಾರ ಆ, ಕಾರ್ಯನಿರ್ವಹಿಸಬೇಕಾಗ್ತದೆ. So but he's there, thank you so much. ನಮ್ಮ ಸಂಜಯ್ ದಾನಾ ಅವರು, industrialist, Bangalore, thank you sir. Arvind, Inspira Builders M D, and ನಮ್ಮ ಮಂಜುನಾಥ್ ಆ, ಅವರ ಚಿಕ್ಕಪ್ಪ. ಪಟ್ಟಿದ್ರೆ ಚೆನ್ನಾಗಿದ್ರೆ ಅದ್ರದ್ದು credit should go to director Deepak as well as Manju. ಆ, ಯಾಕೆ ಯಾವಾಗಲೂ ಹೇಳ್ತೀನಿ ಅಂತಂದ್ರೆ, ಈಕ್ವಲ್ ಆಗಿ ನಾನು ಫೀಲ್ಡಲ್ಲಿ ಇರ್ತಿದ್ದೆ. ಸೊ ಸಿನಿಮಾ ಶೂಟಿಂಗ್ ನೋಡ್ಕೊಳ್ಳೋದು, ಸಿನಿಮಾ ಶೂಟಿಂಗ್ಸು, ಸ್ಕೆಡ್ಯೂಲ್ಸು, ಆರ್ಟಿಸ್ಟ್ ಕೋಆರ್ಡಿನೇಷನ್ಸ್ ಎಲ್ಲ. ಶೂಟಿಂಗ್ ಎಲ್ಲ ಮುಗಿದ್ಮೇಲೆ ಈ ಟ್ರೈಲರ್ನ ಕಟ್ ಮಾಡಿ ಎಡಿಟ್ ಮಾಡಿದಾಗ ಏನ್ ದೀಪಕ್ ದೀಪಕ್ ಅಂಡ್ ಮಂಜು ಇಬ್ಬರು ಕೂತ್ಕೊಂಡು ಎಡಿಟ್ ಮಾಡಿದ್ರು. ಇನ್ಫ್ಯಾಕ್ಟ್ ಎಂಟೈರ್ ಸಿನಿಮಾನು ಇವರಿಬ್ಬರು ಕೂತ್ಕೊಂಡು ಎಡಿಟ್ ಮಾಡಿದ್ರು. ಶಾರ್ಪ್ ಅಂಡ್ ಕ್ರಿಸ್ಪ್ ಆಗಿ ಬರ್ಬೇಕು. So the entire credit should definitely captain of the ship, captain of the movie Deepak ಅವ್ರಿಗೆ. ಪ್ಲಸ್ ಪ್ರೊಡ್ಯೂಸರ್ ಅನ್ನೋದನ್ನ ಬಿಟ್ಟು ಆ, ಕೂತ್ಕೊಂಡು ಆ, ನಮ್ಮ ಸಿನಿಮಾ ಒಂದು ಆ, ಅಂದ್ರೆ ಸಿ, ಇವಾಗ ನಮಗೆ ಆ ಕ್ಯೂರಿಯಾಸಿಟಿ, ಈಗ ನನಗೆ ಬರೋದಿಲ್ಲ ಮಾಡೋದಕ್ಕೆ ಎಡಿಟಿಂಗ್, ಬಟ್ ಸ್ಟಿಲ್ ಮಂಜುಗೆ ಗೊತ್ತಿಲ್ಲದೇನೆ ಇದ್ರು he learnt and he sitting with a director and he was guide ಮಾಡ್ತಾ ಇದ್ರು ಹೇಗೆ ಮಾಡ್ಬೇಕೇನು ಅಂತ. ಅದರ ರಿಸಲ್ಟ್ ಬಂದು ಇವತ್ತು ನೀವು ನೋಡೋ ಟ್ರೈಲರ್. ಸೊ ಒಂದು ಆನೆಸ್ಟ್ ಒಪಿನಿಯನ್ ಕೇಳ್ತೀನಿ, ಇಲ್ಲಿದ್ದೀರಾ ಅಂತ ಹೇಳ್ಬಿಡಿ, ಟ್ರೈಲರ್ ನಿಮ್ಗೆಲ್ಲ ಇಷ್ಟ ಆಯ್ತಾ? ಯಾರೇನು ಹೇಳ್ತಾನೆ ಇಲ್ಲ. ಏ, ನೀವು ಎಲ್ಲ ಎಸ್ ಅಂತ ಎಲ್ಲ ಹೇಳ್ತೀರ, ಇಲ್ಲಿ ಹೇಳ್ಬೇಕು. ಆ ಚೆನ್ನಾಗಿತ್ತಾ? ಮೀಡಿಯಾದವರೆಲ್ಲ ನಿಮ್ಗೆಲ್ಲ ಇಷ್ಟ ಆಯ್ತಾ ಸರ್? ನೀವುಗಳೇ ಮುಖ್ಯ. ಸೊ ನೀವುಗಳೇ ಜನಗಳಿಗೆ ತಲುಪಿಸ್ತೀರಾ, ಅದು ಹಾಗೆ ಜನಗಳ ಹತ್ರ ಹೋಗಿ ಫೆಬ್ರವರಿ ಫೋರ್ಟೀನ್ತು ಅದು ಜನಗಳು ವಾಪಸ್ ನಮ್ಮ ಥಿಯೇಟರ್ ಬರಂಗಾಗುತ್ತೆ.
ಪಾಪ ಅಷ್ಟೊತ್ತು ನಿಂತ್ಕೊಂಡು ಅವರು ವಿಡಿಯೋ ಕವರೇಜ್ ಚೆನ್ನಾಗಿ ಮಾಡ್ಕೊಡ್ತಾ ಇದ್ದಾರೆ. ತುಂಬಾ thanks ಎಲ್ರಿಗೂ. ಆ, ನೋಡಿದ್ರೆ ಅನ್ಸುತ್ತೆ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ, ಆಮೇಲೆ ಜನರಿಗೆ ತಲುಪ್ಸಕ್ಕೆ ಎಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಕಾಣಿಸುತ್ತೆ. ಆಸ್ ಎ ಪ್ರೊಡ್ಯೂಸರ್ಸ್ ನಾವು ಮೂವಿ ಚೆನ್ನಾಗಿ ಮಾಡಿದೀವಿ, ಅಂದ್ರೆ ಅನ್ಕೊಂಡಿದೀವಿ, ಮಾಡಿದೀವಿ ಅಂತ ನಮ್ಗೆ ಅನ್ಸಿದೆ. ಬಟ್ ನೀವು ನೋಡಿದಿರ, ನೀವು ಹೇಳ್ತಾ ಇದ್ದೀರ ಈಗ ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಅಂದ್ರೆ ಟ್ರೈಲರ್ ಏನು ನೋಡಿದ್ರ, ಸಾಂಗ್ಸ್ ನೋಡಿದ್ರ, ಅಷ್ಟು ಖುಷಿ ಆಗುತ್ತೆ. ಸೊ ಹಾಗೇನೆ ಮೂವಿನೂ ಚೆನ್ನಾಗಿ ಮಾಡದೆ ಮಾಡ್ಲಿ ಅಂತ ಅಂದ್ಬಿಟ್ಟೆ ನಮ್ದೊಂದು ಉದ್ದೇಶ ಇದೆ. ಆದ್ರೇನೆ ಮತ್ತೆ ಇನ್ನೇನಾದ್ರೂ ಮುಂದೆ ಮಾಡ್ಬೋದು ನಾವು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಾವು ತುಂಬಾ ಟ್ರೈ ಮಾಡಿದ್ವಿ, done our best entertain ಮಾಡ್ಲಿಕ್ಕೆ, ಒಂದು ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಒಂದು ಎಂಟರ್ಟೈನ್ಮೆಂಟ್ ಕೊಡ್ಲಿಕ್ಕೆ ಅಂತ ಅಂದ್ಬಿಟ್ಟು ಪ್ರಯತ್ನ ಪಟ್ಟಿದ್ದೀವಿ. ಸೊ ಪ್ಲೀಸ್ ಎಲ್ಲ ಬಂದು ಗುರುಗೆ, ಮೃದುಲಾಗೆ ಇಬ್ರಿಗೂ ಸಪೋರ್ಟ್ ಮಾಡಿ. ಗುರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಕಷ್ಟಪಟ್ಟು ಮಾಡಿದ್ದಾರೆ. ಆಕ್ಚುಲಿ ಈ ತರ ಇರ್ಲಿಲ್ಲ, ಡ್ಯಾನ್ಸ್ ಮಾಡೋದಾಗ್ಲಿ, ಫೈಟ್ ಮಾಡೋದಾಗ್ಲಿ. ಸೊ ಆಮೇಲೆ ಆ ಚಳಿಯಲ್ಲಿ ಇವರಿಬ್ರು ಆಕ್ಟಿಂಗ್ ಮಾಡೋದು, ಪರ್ಫಾರ್ಮೆನ್ಸ್ ಮಾಡೋದು it's not easy. ನಾವು ಹಿಂದ್ಗಡೆ ನಿಂತ್ಕೊಂಡಿರ್ಬೋದು, but they done hard work ಮಾಡಿದ್ದಾರೆ.